ಬೆಳಗ್ಗೆ ತಾವೆಲ್ಲ ನೋಡಿದ್ರಣ್ಣ ಪತ್ರಿಕೆಗಳಲ್ಲಿ, ನಾನು ಓದ್ತಾ ಇದ್ದೆ ಗಾಡಿನಲ್ಲಿ ಬರ್ತಾ. ಅಂದಿನ ಜಿಲ್ಲಾಧಿಕಾರಿ, ಇಂದಿನ ರಾಯಚೂರಿನ ಕಾಂಗ್ರೆಸ್ನ ಸಂಸದರು ಎಲ್ಲ ಸಂಪೂರ್ಣವಾಗಿ ಆ ಅಧಿಕಾರಿದೇ ತಪ್ಪು ಅಂತಕ್ಕಂಥ ನಿಟ್ಟಿನಲ್ಲಿ ಇವತ್ತು ಏನು ಲೋಕಾಯುಕ್ತ ಒಂದು ಉಲ್ಲೇಖ ಮಾಡಿದ್ದಾರೆ. ಆ ಅಧಿಕಾರಿ ಸ್ಥಳ ಪರಿಶೀಲನೆ ಮಾಡದೆ ಜವಾಬ್ದಾರಿಯನ್ನ ಮರೆತು ಅಧಿಕಾರಿ ತಪ್ಪು ಮಾಡಿದ್ದಾರೆ ಅಂತಕ್ಕಂಥದ್ರ ಬಗ್ಗೆ ಏನು ಹೇಳ್ತಾರೆ. ಆದ್ರೆ ಆ ಹಿಂದೆ ಆ ಅಧಿಕಾರಿ ಆ ರೀತಿ ಮಾಡ್ಲಿಕ್ಕೆ ಅವ್ರ ಹಿಂದೆ ಇದ್ದಂತ ಕಾರಣಕರ್ತರು ಯಾರು, ಆ ಬಲಿಷ್ಠರು ಯಾರು, ಯಾರೋ ಇರ್ಬೇಕಲ್ವಾ ಅವ್ರ ಹಿಂದೆ. ಆ ರೀತಿಯಾದಂತ ಅವರು ನಡೆ ತಗೊಳ್ಳಿಕ್ಕೆ, ಆ ರೀತಿಯಾದಂತ ಇವತ್ತೇನು ಅವ್ರ ಮೇಲೆ ಬರೀ ಆ ಒಬ್ಬ ಅಧಿಕಾರಿ ಮೇಲೆ ಗೂಬೆ ಕೂರಿಸ್ತಾ ಇದಾರಲ್ಲ. ಸಿ ಲೋಕಾಯುಕ್ತ ಅಂತದಣ ನಾವೆಲ್ಲ ನೋಡ್ದಂಗೆ ಚಿಕ್ಕ ವಯಸ್ಸಿಂದ ನಾವೆಲ್ಲ ಚಿಕ್ಕ ಹುಡುಗರು, ಅವಾಗ ಸಂತೋಷ್ ಹೆಗ್ಡೆ ಅವ್ರು ನೋಡಿದ್ವಿ ಲೋಕಾಯುಕ್ತ ಯಾವ ರೀತಿ ಸಂತೋಷ್ ಹೆಗ್ಡೆ ಅವ್ರ ಅಂಡರ್ ನಡೀತಾ ಇತ್ತು ಅಂತಕ್ಕಂಥದ್ದು. ಭ್ರಷ್ಟಾಚಾರ ಅಂತಕ್ಕಂಥದ್ದು ತಾಲೂಕು ಕಚೇರಿಗಳಲ್ಲಿ ನೇರವಾಗಿ ಬಂದು ರೈಡ್ ಮಾಡೋರು, ಎದುರವರು ಒಂದು ಕಾಲ ಇತ್ತು, ಲೋಕಾಯುಕ್ತಕ್ಕೆ ಗೌರವ ಇತ್ತು. ಇದೇ ಇಂದಿನ ಮುಖ್ಯಮಂತ್ರಿಗಳು ಎರಡ್ ಸಾವಿರದ ಹದಿನಾರರಲ್ಲಿ ಲೋಕಾಯುಕ್ತ ಒಂದ್ ರೀತಿ ಈ ಹಾವಿಗೆ ಹಲ್ ಕಿತ್ತರೆ ಹೇಗಾಗ್ತದೆ ಆ ರೀತಿ ಹಲ್ ಕಿತ್ತಾಕಿದ್ರು, ಲೋಕಾಯುಕ್ತ ಕಿತ್ತಾಕಿದ್ರು, ಎ ಸಿ ಬಿನ ಇಂಟ್ರೊಡ್ಯೂಸ್ ಮಾಡಿದ್ರು. ಕಾರಣ ಅದಕ್ಕೆ ಅವ್ರ ಮೇಲೆ ಬಂದಂತ ಆರೋಪದಿಂದ ಮುಕ್ತರಾಗಬೇಕು ಅಂತ ಮಾಡಿದ್ರು. ಆದ್ರೆ ಅದೇ ಲೋಕಾಯುಕ್ತ ಮೂಲಕ ಇವತ್ತು ರಕ್ಷಣೆ ಪಡ್ಕೊಳ್ತಾ ಇದ್ದಾರೆ ಪಾಪ.
ಈ ಮೂಡ ಹಗರಣ ಅನ್ನೋದು ಫಿಫ್ಟಿ ಫಿಫ್ಟಿ ಕೇವಲ ಅವ್ರ ತರ ಇನ್ನೂ ತುಂಬಾ ಜನ ಮಾಡಿದ್ದಾರೆ ಅನ್ನೋದಿದೆ. ನಿಮಗೆ ಕ್ಲೀನ್ ಚೀಟ್ ಸಿಕ್ಕಿದ ಮೇಲೆ ಈ ಮೂಡದಲ್ಲಿ ಆಗಿರ್ತಕ್ಕಂಥ ಅವ್ಯವಹಾರ ಹೊರಗಡೆ ಬರುತ್ತೆ ಅಂತ ಅನ್ಸುತ್ತಾ?
ನೀವೇ ಹೇಳ್ಬೇಕು, ಈ ರಾಜ್ಯದ ಮುಖ್ಯಮಂತ್ರಿಗಳೇ ಎ ಒನ್ ಆದ್ಮೇಲೆ, ಅವ್ರ ಮನೆಯವ್ರು ಎ ಟು ಆದ್ಮೇಲೆ, ಅವ್ರ ಬಾಮೈದ ಎ ತ್ರೀ ಆಗಿ, ಅವ್ರು ಯಾರೋ land lord Devaraj A four ಆದ್ಮೇಲೆ ಅವ್ರನ್ನೇ ಇಷ್ಟು ಸುಲಭ ಕೈ ಬಿಟ್ಟ ಮೇಲೆ ನಮ್ಗೆ ನಂಬಿಕೆ ಇಲ್ಲ ಸರ್.
ಸರ್, ಈಗ Siddaramaiah ನವ್ರಿಗೆ ಕ್ಲೀನ್ ಚೀಟ್ ಸಿಕ್ಕಿದ ಹಿನ್ನೆಲೆಯಲ್ಲೇ ಈಗ ನಿಮ್ದು ತೋಟ, ಬಿಡದಿ ತೋಟದ ಬಗ್ಗೆನೂ ಕೂಡ ಚರ್ಚೆ ಆಗ್ತಾ ಇದೆ ಸರ್.
ಏನು ಹೊಸದೇನಲ್ಲ, ಬಹುಶಃ ಎರಡ್ ಸಾವಿರದ ಹದಿಮೂರರಲ್ಲಿ ಪ್ರಾರಂಭ ಮಾಡಿದ್ರು. ಇಲ್ಲಿವರೆಗೂ ಹತ್ತು ವರ್ಷದಿಂದ ನಿರಂತರವಾಗಿ ತನಿಖೆ, ಹಲವಾರು ಸರ್ಕಾರಗಳು ಬಂತು, ಈ ವಿಚಾರ ಬರ್ತಾನೆ ಇದೆ, ಪ್ರತಿನಿತ್ಯ ಬರ್ತಾನೆ ಇದೆ ನಮ್ಮ ಕಣ್ಣು ಮುಂದೆ. ಈಗಲೂ ನಾನು ಓಪನ್ ಆಗಿ ಹೇಳ್ತೇನೆ, ಯಾಕೆಂದ್ರೆ ಇದೇ ಮೈಸೂರಿನಲ್ಲಿ ಡಿಸ್ಟ್ರಿಬ್ಯೂಷನ್ ಆಫೀಸ್ ಇಟ್ಕೊಂಡಿದ್ರು ಸನ್ಮಾನ್ಯ ಕುಮಾರಣ್ಣ ಅವರು. ವೃತ್ತಿ ಜೀವನ ಪ್ರಾರಂಭ ಮಾಡಿದ್ರು ಕಾಲೇಜ್ ಆದ ನಂತರ. ಎಂಬತ್ತೈದನೇ ಇಸ್ವಿನಲ್ಲಿ ರಾಮನಗರ ಜಿಲ್ಲೆನಲ್ಲಿ ಬಿಡದಿಯ ಕೇತ್ಗನಹಳ್ಳಿ ತೋಟ ಖರೀದಿ ಮಾಡಿದ್ರು.
ಆಮೇಲೆ ಸನ್ಮಾನ್ಯ ಕುಮಾರಣ್ಣ ಅವ್ರ ಹೆಸರಲ್ಲಿ ಇರ್ತಕ್ಕಂಥದ್ದು ಒಂದೇ ಜಮೀನು, ಅದೊಂದೇ ತೋಟ. ಅಲ್ಲಿ ಯಾರು ನಾವು ಯಾವುದು ಕಮರ್ಷಿಯಲ್ ಕಟ್ಟಡ ಕಟ್ಟಿ ಯಾವುದು ಬಾಡಿಗೆ ತಗೋತಾ ಇಲ್ಲ. ಕೃಷಿ ಮಾಡ್ತಾ ಇದ್ದಾರೆ, ಕೃಷಿಕರಾಗಿ ಬದುಕಬೇಕು ಅಂತ ಆಸೆ ಪಟ್ಟಿದ್ದಾರೆ. ನನಗೂ ಬುದ್ಧಿವಾದ ಹೇಳಿದ್ದಾರೆ, ಬುದ್ಧಿವಾದ ಅಂದ್ರೆ ಕಿವಿ ಮಾತು ಹೇಳಿದ್ದಾರೆ. ಮುಂದೆ ಎಂದೂ ಕೂಡ ಇದು ನೀವು ಕೃಷಿಕರಾಗೆ ಬದುಕಬೇಕಪ್ಪ ಈ ತೋಟದಲ್ಲಿ ಅಂತ ನಾವು ಯಾರಿಗೋ ಮೋಸ ಮಾಡಿ ಅಥವಾ ಯಾವುದೋ ಕಳೆದುಡ್ಡು ಸಂಪಾದನೆ ಮಾಡಿ ತಗೊಂಡಿರ್ತಕ್ಕಂಥ ತೋಟ ಅಲ್ಲ, ಯಾರಿಗೋ ಮೋಸ ಮಾಡಿ ತಗೊಂಡಿರ್ತಕ್ಕಂಥದ್ದಲ್ಲ. ಈ ರೀತಿ ಹಲವಾರು ಸರ್ಕಾರಗಳಲ್ಲಿ ಸನ್ಮಾನ್ಯ ಕುಮಾರಣ್ಣ ಅವ್ರನ್ನ ರಾಜಕೀಯವಾಗಿ ಅವ್ರನ್ನ ಎದುರ್ಸಕ್ಕಾಗ್ದಿರಾ ವೈಯಕ್ತಿಕವಾಗಿ ಅವರ ವರ್ಚಸ್ಗೆ ತಕ್ಕೆ ತಗೊಂಡ್ ಬರ್ಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ಪ್ರಮಾ ಪ್ರಯತ್ನಗಳು ನಡೀತಾನೇ ಇದೆ ನಿರಂತರವಾಗಿ. ಮಾಡ್ಲಿ, ಅದೇನೇನ್ ಮಾಡ್ತಾರೆ, ಕಾನೂನಾತ್ಮಕವಾಗಿ ಹೋರಾಟ ಮಾಡ್ತೇವೆ.
Thank you.
ಬೆಳಗಾವಿಯ ಪ್ರಕರಣ ದಿನನಿತ್ಯ ಒಂದು ಹೊಸ ತಿರುವು ತಗೊಳ್ತಾ ಇದೆ. ಏನು ಬಸ್ಸಿನ ಒಬ್ಬ ಕಂಡಕ್ಟರು ಬಹುಶಃ ಕನ್ನಡದಲ್ಲಿ ಅವ್ರಿಗೆ ಅರ್ಥ ಆಗ್ಲಿಲ್ವೋ ಏನೋ ಗೊತ್ತಿಲ್ಲ, ಕನ್ನಡದಲ್ಲಿ ಮಾತನಾಡಿ ಅಂತಕ್ಕಂಥದ್ದು ಏನೋ ಕೇಳಿದ್ರು ಅಂದ ಮಾತ್ರಕ್ಕೆ ಅವ್ರ ಮೇಲೆ ಹಲ್ಲೆನ ಮಾಡಿರ್ತಕ್ಕಂಥದ್ದು, ಅವಾಚ್ಯ ಶಬ್ದಗಳ ಪದಬಳಕೆ ಮಾಡಿ ಈಗ ಅವರನ್ನೇ ಒಬ್ಬ ತಪ್ಪಿತಸ್ಥನಾಗಿ ನಿಲ್ಸಿರ್ತಕ್ಕಂಥದ್ದು ನೋಡಿದೀವಿ. ಆದ್ರೆ ನಿನ್ನೆ ದಿನ ನಾನು ಪತ್ರಿಕೆಯಲ್ಲಿ ನೋಡ್ತಾ ಇದ್ದೆ, ಈಗ ಸಾರಿಗೆ ಮಂತ್ರಿಗಳು ಅಲ್ಲೂ ಕೂಡ ಹೇಳಿದ್ದಾರೆ, ಕೂತ್ಕೊಂಡು ಎರಡು ಕಡೆಯಿಂದ ಇಂಟರ್ಫಿಯರೆನ್ಸ್ ಮಾಡಿ ಎರಡು ರಾಜ್ಯದ ಸಾರಿಗೆ ಮಂತ್ರಿಗಳು ಇದು ಈಸಿಯಾಗಿ ಸೆಟ್ರೇಟ್ ಮಾಡ್ಕೊಳ್ತಕ್ಕಂಥ ವಿಚಾರ. ಇದನ್ನ ಸುಮ್ಮನೆ ಮುಂದಿಟ್ಕೊಂಡು ಅಲ್ಲಿ ಯಾರೋ ಎಂ ಇ ಎಸ್ ಪುಂಡ್ರು ಅಲ್ಲೇನೋ ಮಸಿ ಬಳಿತಕ್ಕಂಥದ್ದು ಬಸ್ಗೆ, ಇವೆಲ್ಲ ಪ್ರಚೋದನಾಕಾರಿಯಾದಂಥ ಕಾರ್ಯಕ್ರಮಗಳಿಗೆ ಸರ್ಕಾರ ಇದನ್ನ ಬಂದು ಇಂಟರ್ಫಿಯರ್ ಆಗಿ ಇಲ್ಲಿಂದ ಇಲ್ಲೇ ಇದಕ್ಕೆ ಅಂತ್ಯ ಕಾಣಿಸ್ತಕ್ಕಂಥದ್ದು ಸೂಕ್ತ. ಅಂದ್ರೆ ನೋಡಿ ಸರ್, ಕನ್ನಡಿಗರು ಬಹಳ ಸ್ವಾಭಿಮಾನಿಗಳು. ಆ ಸ್ವಾಭಿಮಾನಕ್ಕೆ ಧಕ್ಕೆ ಆದಾಗ ಮತ್ತೆ ಮುಂದೆ ಅದರ ರಿಪರ್ಕೇಶನ್ಸ್ ಏನಾಗ್ತದೆ ಅನ್ನೋದ್ರ ಬಗ್ಗೆ ಯೋಚನೆ ಮಾಡಬೇಕಾಗ್ತದೆ. ಅದಕ್ಕಿಂತ ಮುಂಚಿತವಾಗಿ ಸರ್ಕಾರ ಬಂದು ಇಂಟರ್ಫಿಯರೆನ್ಸ್ ಕೊಟ್ಟು ಇದಕ್ಕೊಂದು ಅಂತ್ಯಶ್ರೀ ಆಡ್ತಕ್ಕಂಥದ್ದು ಸೂಕ್ತ.